ಮತ್ತಷ್ಟು ವಾತಾವರಣ ಅಲ್ಲಿ ಬಿಗಡಾಯಿಸ್ತಾ ಇದೆ. ಇರಾನ್ನ ಪ್ರತೀಕಾರದ ದಾಳಿಗೆ ಈಗ ಇಸ್ರೇಲ್ ತತ್ತರಿಸಿದೆ. ಟೆಲ್ ಅವೀವ್ ಮತ್ತೆ ಹೈಫಾ ಸೇರಿದಂತೆ ಹಲವು ನಗರಗಳು ಈಗ ತತ್ತರಿಸಿ ಹೋಗಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಇರಾನ್ ಮಾಡ್ತಾನೆ ಇದೆ. ಕ್ಷಿಪಣಿ ದಾಳಿಯಿಂದ ಇಸ್ರೇಲ್ ಈಗ ತತ್ತರಿಸಿದೆ. 14ಕ್ಕೂ ಹೆಚ್ಚು ಇಸ್ರೇಲ್ ನಾಗರಿಕರು ಈಗಾಗಲೇ ದುರ್ಮರಣ ಹೊಂದಿದ್ದಾರೆ. ದಾಳಿಯಲ್ಲಿ 200ಕ್ಕಿಂತ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಇರಾನ್ ದಾಳಿಯಲ್ಲಿ ಬೃಹತ್ ಕಟ್ಟಡಗಳು ಈಗ ನಾಶ ಆಗಿದ್ದಾವೆ. ಇರಾನ್ನ ಪ್ರತೀಕಾರದ ದಾಳಿಗೆ ಇಸ್ರೇಲ್ ಈಗ ತತ್ತರಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಟೆಲ್ ಅವೀವ್ ಮತ್ತೆ ಹೈಫಾ ಸೇರಿದಂತೆ ಹಲವು ನಗರಗಳು ಈಗಾಗಲೇ ತತ್ತರಿಸಿ ಹೋಗಿದೆ. ನ್ಯೂಕ್ಲಿಯರ್ ಪ್ರಯೋಗಗಳನ್ನ ನೀವು ಎಲ್ಲಿವರೆಗೂ ಮಾಡ್ತೀರಾ ಅಲ್ಲಿವರೆಗೂ ನಾವು ದಾಳಿ ಮಾಡ್ತೀವಿ ಅಂತ ಇಸ್ರೇಲ್ ಒಂದ್ ಕಡೆ ಶಪಥ ಮಾಡಿದೆ. ಇರಾನ್ ಮೇಲೆ ಒಂದ್ ಕಡೆ ದಾಳಿಯನ್ನ ಮಾಡ್ತು. ಆ ದಾಳಿಯ ಬೆನ್ನಲ್ಲೇ ಈಗ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಅಂದ್ರೆ ಕ್ಷಿಪಣಿ ದಾಳಿಗೆ ಎರಡೂ ರಾಷ್ಟ್ರಗಳು ಈಗ ಸಾಕ್ಷಿ ಆಗ್ತಾ ಇದ್ದಾವೆ. ಅಂದ್ರೆ ಇಸ್ರೇಲ್ ಏನ್ ಮಾಡ್ತು ಅಂದ್ರೆ ಇರಾನ್ನ ತೈಲ ಘಟಕ, ಅಣುಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತು. ಇಲ್ಲಿ ಇರಾನ್ ಕೂಡ ಇಸ್ರೇಲ್ನ ಪ್ರಮುಖ ನಗರಗಳು, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತು. ಈ ಎರಡೂ ದಾಳಿಗಳಿಂದ ಅನೇಕ ರಾಷ್ಟ್ರಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗ್ತಾ ಹೋಗ್ತದೆ. ಇರಾನ್ನ ಪ್ರಮುಖ ಆದಾಯ ಮೂಲ ಅಂದ್ರೆ ಅದು ಇಂಧನ. ಪೆಟ್ರೋಲ್ ಡೀಸೆಲ್ ಇಂದ ಅವರಿಗೆ ಅತ್ಯಧಿಕ ಆದಾಯ ಹರಿದು ಹೋಗ್ತದೆ. ಇನ್ನು ಸಹಜವಾಗಿ ಈ ಥರ ಇಂಧನ ಘಟಕಗಳ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲಿ ಆಟೋಮೆಟಿಕಲಿ ಅದರ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಬೇರೆ ರಾಷ್ಟ್ರಗಳಿಗೆ ಎಫೆಕ್ಟ್ ಆಗುತ್ತೆ. ಸೇನಾ ಕಚೇರಿ, ಸೇನಾ ನೆಲೆ, ಪರಮಾಣು ಘಟಕಗಳನ್ನೇ ಗುರಿಯಾಗಿಸಿಕೊಂಡು ಮಾಡಿರುವ ದಾಳಿ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಇರಾನ್ ನಡೆಸ್ತಾನೇ ಇದೆ. ಇಸ್ರೇಲ್ ವಿಶ್ವವಿದ್ಯಾಲಯದ ಮೇಲೂ ಕೂಡ ಈಗ ಅಟ್ಯಾಕ್ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಕ್ಯಾಂಪಸ್ನಲ್ಲಿರುವ ಹಲವಾರು ಕಟ್ಟಡಗಳಿಗೆ ಹಾನಿಯಾಗಿದೆ. ಇಸ್ರೇಲ್ ದಾಳಿಗೆ ಕೌಂಟರ್ ಕೊಡ್ತಾ ಇದೆ ಇರಾನ್. ಸೇನಾ ಕಚೇರಿ, ಸೇನಾ ನೆಲೆ, ಪರಮಾಣು ಘಟಕ ಎಲ್ಲವನ್ನು ಕೂಡ ಈಗ ಧ್ವಂಸ ಮಾಡಲಿಕ್ಕೆ ಇರಾನ್ ಮುಂದಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಸ್ರೇಲ್ ಏನು ಕಮ್ಮಿ ಇಲ್ಲ, ಪುಟ್ಟ ರಾಷ್ಟ್ರ, ಸುತ್ತಮುತ್ತ ಇರುವಂತಹ ಅನೇಕ ಶತ್ರು ರಾಷ್ಟ್ರಗಳಿಗೆ ಸದೆ ಬಡಿಲಿಕ್ಕೆ ತನಗೆ ಚೆನ್ನಾಗಿ ಗೊತ್ತು ಅಂತ ಇಸ್ರೇಲ್ ಕೂಡ ಈಗ ಕ್ಷಿಪಣಿ ದಾಳಿಯನ್ನು ಮಾಡ್ತಾ ಇದೆ. ಯಾಕಂದ್ರೆ ಪಾಕಿಸ್ತಾನ ಇರ್ಬೋದು, ಟರ್ಕಿ ಇರ್ಬೋದು, ರಷ್ಯಾ ಇರ್ಬೋದು, ಹೀಗೆ ಅನೇಕ ರಾಷ್ಟ್ರಗಳು ಇವತ್ತು ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಅಮೇರಿಕಾ, ಬ್ರಿಟನ್, ಅದ್ರ ಜೊತೆಗೆ ಇಲ್ಲಿ ಲಂಡನ್ ಇರ್ಬೋದು, ಹೀಗೆ ಬಹುತೇಕ ರಾಷ್ಟ್ರಗಳು, ಈಗ ಫ್ರಾನ್ಸ್ ಇರ್ಬೋದು, ಈ ಅನೇಕ ರಾಷ್ಟ್ರಗಳು ಇವತ್ತು ಇಸ್ರೇಲ್ಗೆ ಸಪೋರ್ಟನ್ನು ಮಾಡ್ತಾ ಇದ್ದಾವೆ. ಇನ್ನೊಂದು ಕಡೆ ಭಾರತದ ಜೊತೆನೂ ಕೂಡ ಒಳ್ಳೆ ಸ್ನೇಹವನ್ನು ಬೆಳೆಸ್ಕೊಂಡಿರುವಂತಹ ಇಸ್ರೇಲ್ ಅನೇಕ ಶಸ್ತ್ರಾಸ್ತ್ರಗಳನ್ನು ನಮಗೂ ಕೂಡ ಸಪ್ಲೈಯನ್ನು ಮಾಡಿದ್ದಾವೆ. ಅನೇಕ ಕ್ಷಿಪಣಿಗಳನ್ನು ನಾವು ಕೂಡ ಅವರಿಂದ ತರಿಸ್ಕೊಳ್ತಾ ಇದ್ದೀವಿ. ಅದಾದ ಮೇಲೆ ಈಗ ಹಮಾಸ್ ಮತ್ತು ಇಸ್ರೇಲ್ ನಡುವೆ ಸಾಕಷ್ಟು ಯುದ್ಧದ ಕಾರ್ಮೋಡ ಆವರಿಸಿತ್ತು. ಹಮಾಸ್ ಬಂಡುಕೋರರನ್ನು ಕೂಡ ಸದೆಬಡಿಯುವಲ್ಲಿ ಇಸ್ರೇಲ್ ಒಂದು ಕಡೆ ಸಫಲರಾಗಿದ್ದರು. ಈ ಹಮಾಸ್ಗೆ ಈ ಹಿಂದೆ ಇರಾನ್ ಅವರು ಸಪೋರ್ಟ್ ಕೊಟ್ಟಿದ್ರು ಅನ್ನುವಂತಹ ಒಂದು ಮಾತುಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ಇರಾನ್ ಮೇಲೆ ಕೆಂಡ ಕಾರ್ತಾ ಇತ್ತು ಇಸ್ರೇಲು. ಅದ್ರ ಜೊತೆಗೆ ನ್ಯೂಕ್ಲಿಯರ್ ಪ್ರಯೋಗವನ್ನು ನೀವು ಕೈ ಬಿಡಬೇಕು, ನ್ಯೂಕ್ಲಿಯರ್ ಪ್ರಯೋಗವನ್ನು ನೀವು ಎಲ್ಲಿವರೆಗೂ ನಡೆಸ್ತಾ ಹೋಗ್ತೀರೋ ಅಲ್ಲಿವರೆಗೂ ನಮ್ಮ ದಾಳಿ ನಡೆಯುತ್ತೆ ಅನ್ನುವಂಥದ್ದು ಕೂಡ ಆಲ್ರೆಡಿ ಸಂದೇಶವನ್ನು ರವಾನೆ ಮಾಡಿತ್ತು. ಮತ್ತೊಂದು ಕಡೆ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇರುವಂಥ ರಾಷ್ಟ್ರಗಳಿಗೂ ಎಚ್ಚರಿಕೆ ಕೊಟ್ಟಿದೆ ಇರಾನ್. ಇಸ್ರೇಲ್ ಮತ್ತು ಇರಾನ್ ನಡುವೆ ಈಗ ಸಂಘರ್ಷ ತೀವ್ರಗೊಂಡಿದೆ. ಇರಾನ್ ರಾಜಧಾನಿ ತೆಹ್ರಾನ್ನ ಹಲವೆಡೆ ಈಗ ಕ್ಷಿಪಣಿ ದಾಳಿ ಆಗ್ತಾ ಇದೆ. ಇರಾನ್ನ ತೈಲ ಘಟಕಗಳ ಮೇಲೆ ಇಸ್ರೇಲ್ ಈಗ ಅಟ್ಯಾಕ್ ಮಾಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ರಾಜಧಾನಿ ತೆಹ್ರಾನ್ ಗುರಿಯಾಗಿಸಿಕೊಂಡು ಅಟ್ಯಾಕ್. ಈಗ ಈ ರಾಜಧಾನಿ ತೆಹ್ರಾನ್ ಅತ್ಯಧಿಕ ಆದಾಯ ಹರಿದು ಬರುವಂತಹ ಒಂದು ಜಾಗ ಅದು. ಇರಾನ್ನ ಮತ್ತಷ್ಟು ಸೇನಾ ನೆಲೆಯನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡ್ತಾ ಇದೆ. ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್. ಯಾಕಂದ್ರೆ ಪರಮಾಣು ಘಟಕಗಳ ಮೇಲೆ ದಾಳಿ ಮಾಡಬಾರ್ದು ಅಂತ ನಿಯಮ ಇದೆ. ಆದರೆ ಆ ನಿಯಮಗಳನ್ನು ಉಲ್ಲಂಘಿಸಿ ಎರಡೂ ರಾಷ್ಟ್ರದವರು ಕೂಡ ಈಗ ದಾಳಿ ಪ್ರತಿದಾಳಿ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇರಾನ್ ರಾಜಧಾನಿ ಇಲ್ಲಿ ಟೆಹ್ರಾನ್ನಲ್ಲಿ ಸಾಕಷ್ಟು ಯುದ್ಧದ ಕಾರ್ಮೋಡ, ಸಾಕಷ್ಟು ಬೆಂಕಿ, ಕೆನ್ನಾಲಿಗೆಗೆ ಸುತ್ತಲೂ ಹೊಗೆ, ಅನೇಕ ಕಟ್ಟಡಗಳು ಧ್ವಂಸವಾಗಿದ್ದಾವೆ, ಸಾಕಷ್ಟು ನಾಗರಿಕರು ಈಗ ಜೀವ ಬಿಟ್ಟಿದ್ದಾರೆ, ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ, ಆಮೇಲೆ ಬಂಕರ್ನಲ್ಲಿ ಜೀವ ಕಾಪಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಎದುರಾಗ್ತಾ ಇದೆ. ಇರಾನ್ನ ಪ್ರತೀಕಾರದ ದಾಳಿಗೆ ಒಂದು ಕಡೆ ಇಸ್ರೇಲ್ ತತ್ತರಿಸಿದೆ. ದಾಳಿ ಧಮಕಿ ಹಾಕಿದ ಇರಾನ್ಗೆ ಈಗ ಅಮೆರಿಕ ವಾರ್ನಿಂಗ್ ಕೊಟ್ಟಿದೆ. ಇರಾನ್ ಮತ್ತೆ ಇಸ್ರೇಲ್ ಯುದ್ಧದಲ್ಲಿ ನಮ್ಮ ಪಾತ್ರವಿಲ್ಲ. ಅಮೆರಿಕಕ್ಕೆ ಇರಾನ್ ಆಲ್ರೆಡಿ ವಾರ್ನ್ ಮಾಡಿತ್ತು. ಈಗ ಅಮೆರಿಕ ಇರಾನ್ಗೆ ವಾರ್ನ್ ಮಾಡ್ತಾ ಇದೆ. ಅಮೆರಿಕ ಮೇಲೆ ದಾಳಿ ನಡೆದ್ರೆ ನಾವು ಸುಮ್ಮನಿರಲ್ಲ, ಹಿಂದೆಂದೂ ಕಾಣದ ರೀತಿ ಅಮೆರಿಕ ತಿರುಗೇಟು ನೀಡುತ್ತೆ. ಇದು ಇರಾನ್ಗೆ ಅಮೆರಿಕ ಕೊಟ್ಟಿರುವಂತಹ ವಾರ್ನಿಂಗ್. ಇರಾನ್ ಮೇಲೆ ಊಹೆಗೂ ಮೀರಿದ ಪ್ರತ್ಯುತ್ತರವನ್ನು ನೀಡುತ್ತೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಇರಾನ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನ ಈಗ ಅಮೆರಿಕದ ಅಧ್ಯಕ್ಷ ಕೊಟ್ಟಿದ್ದಾರೆ. ಯಾಕೆ ಈ ಇಸ್ರೇಲ್ ಇರಾನ್ ಯುದ್ಧದ ಕಾರ್ಮೋಡ ಈಗ ಅಮೆರಿಕದ ಕಡೆ ಟರ್ನ್ ಆಗಿದೆ ಅಂದ್ರೆ, ಅಮೆರಿಕ ಇಸ್ರೇಲ್ಗೆ ಸಪೋರ್ಟ್ ಕೊಡ್ತಾ ಇದೆ, ರಷ್ಯಾ ಇರಾನ್ಗೆ ಸಪೋರ್ಟ್ ಕೊಡ್ತಾ ಇದೆ. ಅಮೆರಿಕ ಮತ್ತು ರಷ್ಯಾದ ನಡುವೆ ಒಂದಿಷ್ಟು ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿಲ್ಲ. ಯಾಕಂದರೆ ಇವತ್ತು ಇಸ್ರೇಲು, ಅಮೇರಿಕ, ರಷ್ಯಾ ಮೂರು ರಾಷ್ಟ್ರವು ಭಾರತದ ಜೊತೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇರಾನ್ ಇವತ್ತು ಯಾವ್ಯಾವ ರಾಷ್ಟ್ರಗಳು ಇಸ್ರೇಲ್ಗೆ ಸಪೋರ್ಟ್ ಕೊಡ್ತಾ ಇದೆ, ಅವರಿಗೆ ಬೆದರಿಕೆಯನ್ನು ಹಾಕಿದೆ, ವಾರ್ನಿಂಗ್ ಕೊಟ್ಟಿದೆ. ಅದರಲ್ಲಿ ಅಮೇರಿಕವೂ ಒಂದು. ಇನ್ನು ಧಮಕಿ ಹಾಕಿದಂತಹ ಇರಾನ್ಗೆ ಅಮೇರಿಕವೂ ಕೂಡ ಈಗ ಪ್ರತ್ಯುತ್ತರವನ್ನು ಕೊಡಬೇಕಾಗ್ತದೆ. ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ನಾವು ದಾಳಿ ಮಾಡ್ತೀವಿ ಅಂತ. ಇಸ್ರೇಲ್ ಮೇಲೆ ಹೌತಿ ಬಂಡುಕೋರರಿಂದಲೂ ಅಟ್ಯಾಕ್ ಆಗಿದೆ. ಯೆಮೆನ್ನಿಂದ ಕ್ಷಿಪಣಿಗಳನ್ನು ಹಾರಿಸಿ ಹೌತಿಗಳು ಈಗ ವಾರ್ನಿಂಗ್ ಅನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇರಾನ್ಗೆ ಬೆಂಬಲ ಸೂಚಿಸಿ ಇಸ್ರೇಲ್ ಮೇಲೆ ಹೌತಿಗಳು ದಾಳಿಯನ್ನು ಮಾಡ್ತಾ ಇದ್ದಾರೆ. ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಂದ ಹೌತಿಗಳ ಅಟ್ಯಾಕ್ ಆಗಿದೆ. ಕ್ಷಿಪಣಿ ದಾಳಿಯಲ್ಲಿ 4 ಇಸ್ರೇಲಿಗಳು ಈಗ ಮೃತಪಟ್ಟಿದ್ದಾರೆ. ನಮ್ಮ ಅಟ್ಯಾಕ್ನಲ್ಲಿ 12ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇದು ಇಸ್ರೇಲ್ ಮೇಲಿನ ದಾಳಿ ಬಗ್ಗೆ ಹೌತಿ ಬಂಡುಕೋರರು ಹೇಳಿಕೆ. ಯಾಕಂದ್ರೆ ಈ ಯುದ್ಧ ಶುರುವಾಗಿದ್ದೇ ಹೌತಿ ಬಂಡುಕೋರರು ಮತ್ತೆ ಇಸ್ರೇಲ್ ನಡುವೆ, ಅದೀಗ ಇರಾನ್ಗೆ ವ್ಯಾಪಿಸ್ಕೊಂಡಿದೆ. ಯಾಕಂದ್ರೆ ಇರಾನ್ ಅವರು ಹೌತಿ ಬಂಡುಕೋರರಿಗೆ ಸಪೋರ್ಟ್ ಮಾಡಿದ್ರು ಅನ್ನುವಂಥ ವಿಚಾರ, ಅದ್ರ ಜೊತೆಗೆ ನ್ಯೂಕ್ಲಿಯರ್ ಪ್ರಯೋಗವನ್ನ ಮಾಡ್ತಾ ಇದ್ದೀರಾ ನೀವು ಅನ್ನುವಂಥ ವಿಚಾರ, ಈ ಎಲ್ಲ ವಿಚಾರವನ್ನ ಇಟ್ಕೊಂಡು ಇಸ್ರೇಲ್ ತಮ್ಮ ಸೇನಾ ಬಲ, ಶಸ್ತ್ರಾಸ್ತ್ರ ಬಲವನ್ನ ಈಗ ಇರಾನ್ ಮೇಲೆ ಪ್ರಯೋಗವನ್ನ ಮಾಡ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಈ ಯುದ್ಧದ ಕಾರ್ಮೋಡದಿಂದ ಅನೇಕ ರಾಷ್ಟ್ರಗಳಿಗೆ ದೊಡ್ಡ ಎಫೆಕ್ಟ್ ಅಂತೂ ಖಂಡಿತವಾಗ್ಲೂ ಕೂಡ ಆಗ್ತಾ ಇದೆ. ಹೆಂಗೆ ಕಾರಣ ಅಂದರೆ ಅದು ತೈಲ ಬೆಲೆಯಲ್ಲಿ ಖಂಡಿತವಾಗ್ಲೂ ಕೂಡ ಏರಿಕೆ ಆಗ್ತಾ ಹೋಗ್ತದೆ. ಯಾಕಂದರೆ ತೈಲ ಜಾಗತಿಕ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಜಾಸ್ತಿ ಆದಾಗ ಆಟೋಮೆಟಿಕಲಿ ಪೆಟ್ರೋಲ್, ಡೀಸೆಲ್ ಮತ್ತು ಕ್ರೂಡ್ ಆಯಿಲ್ ಸಹಜವಾಗಿ ಬೆಲೆ ಏರಿಕೆ ಆಗಿ ಆಗ್ತದೆ.